ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ ನಾಗೇಂದ್ರ ಪೂಜಾರಿ. ನೀವು ನೋಡ್ತಾ ಇದ್ದೀರಿ NP Vlogs in Kannada. ಇವತ್ತು ನಾನು ನಮ್ಮ ಕಡೆ ಬೀಚನ್ನು ಎಕ್ಸ್ಪ್ಲೋರ್ ಮಾಡುವಂತ ಬಂದಿದ್ದೆ. ಈ ಬೀಚಿನ ಹೆಸರು ಏನಂದ್ರೆ ಕೋಡಿಕಣ್ಯ ಬೀಚ್ ಅಂತ. ಇದು ಆಲ್ಮೋಸ್ಟ್ ನಮ್ಮ ಮನೆಯಿಂದ ಒಂದು 10 ಕಿಲೋಮೀಟರ್ ಇರ್ಬೋದು. ಸೊ ಇವತ್ತು ಈ ಬೀಚನ್ನೇ ತೋರಿಸುವಂತ ಬಂದಿದೆ. ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ವ್ಯೂ ನೋಡಿ ಒಂದ್ಸರಿ ಎಷ್ಟು ಸಕ್ಕತ್ತಾಗಿದೆ ಅಂತ. ನಾನಾಗ ಬಂದೆ ಅಲ್ಲ, ತುಂಬಾ ಹಿಂದಿತ್ತು ನೀರು. ಈಗ ಸಂಜೆ ಆದಂಗೆ ಸ್ವಲ್ಪ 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 ಸ್ವಲ್ಪನೇ ಮುಂದ್ ಬರುತ್ತೆ ನೀರು. ಈಗ ನೋಡಿ ಎಷ್ಟು ಮುಂದ್ ಬಂದಿದೆ ಅಂದ್ರೆ, ನೋಡಿ ನಾನು ನಿಂತಲ್ಲಿವರೆಗೆ ಬರುತ್ತೆ. ಈಗ ಈಗ ಒಂದ್ ಅಲೆ ಬಂದ್ರೆ ನೋಡಿ ಫುಲ್ ಕಾಲವರೆಗೆ ಬರುತ್ತೆ ನೀರು. ನೈಟ್ ಆಗುವಾಗ ತುಂಬಾ ಅಲ್ಲಿವರೆಗೆ ಹೋಗುತ್ತೇನೋ ಗೊತ್ತಿಲ್ಲ ನಂಗೆ ಸರಿಯಾಗಿ, ಮಾತ್ರ ಆಗ್ಲಿಕ್ಕಿಂತ ತುಂಬಾ ಮುಂದ್ ಬಂದಿದೆ ನೋಡಿ. ಸಮುದ್ರ ಸೈಡ್ ಬಂದ್ರೆ ಏನೋ ಒಂಥರ ಖುಷಿ, ಯಾಕಂತ ಗೊತ್ತಿಲ್ಲ. ಫಸ್ಟ್ ಇಂದ ನಾನು ತುಂಬಾ ಟೈಮ್ ಆಯ್ತು ಇದೇ ಬೀಚ್ ಬರ್ತಾ ಇರೋದು. ಬೇಜಾರಾಗೋ ವಿಷಯ ಏನು ಗೊತ್ತಾ, ನಾನು ಹೀಗೆ ಲೋಗ್ ಮಾಡ್ತಾ ಮುಂದೆ ಮುಂದೆ ನಡ್ಕೊಂಡು ಹೋಗ್ತಿದ್ದೆ. ಸಡನ್ಲಿ ಸೈಡ್ ನೋಡುವಾಗ ಅದು ಮಾಟ ಮಂತ್ರ ಅಲ್ಲ ಅಂತಾರಲ್ಲ, ಬ್ಲ್ಯಾಕ್ ಮ್ಯಾಜಿಕ್, ಅದ್ ಮಾಡಿ ಇಟ್ಟಿದ್ರು ನೋಡಿ. ಏನ್ ಗೊತ್ತಾ, ಹೀಗೆ ಬೀಚಲ್ಲಿ ಫನ್ ಮಾಡ್ಬೇಕು ಅಂತ ಫ್ಯಾಮಿಲಿ ಜೊತೆನೋ ಇಲ್ಲ ಒಬ್ರೊಬ್ರೆ ಫ್ರೆಂಡ್ಸ್ ಜೊತೆ ಎಲ್ಲ ಬರ್ತಾರ. ಆಗ ಅವ್ರಿಗೆ ಏನು ಗೊತ್ತಿರೋದಿಲ್ಲ, ಮಿಸ್ ಆಗಿ ಅದನ್ನ ಮೆಟ್ಬಿಡ್ತಾರೆ. ಅವ್ರಿಗೆ ಮಾಡುವವ್ರು ಯಾವ ಇದಕ್ಕೋಸ್ಕರ ಮಾಡಿರ್ತಾರೋ ಅಂತ ಗೊತ್ತಿರೋಲ್ಲ. ಮಾತ್ರ ಪಾಪ ಯಾರೋ ಗೊತ್ತಿಲ್ದಿದ್ದವರಿಗೆಲ್ಲ ಏನೋ ತೊಂದರೆ ಆಗತ್ತಲ್ಲ. ಪ್ಲೀಸ್ ಯಾರು ಈ ತರ ಎಲ್ಲ ಮಾಡೋಕ್ ಹೋಗ್ಬೇಡಿ. ನೋಡಿ ಗೈಸ್, ತೋರ್ತೀನಿ ನೋಡಿ. ಇಲ್ಲಿ ನೋಡಿ ಗೈಸ್, ಇಲ್ಲೇನೋ ಇದು ಸೌತೆಕಾಯಿಗೆ ಕೋಲೇನೋ ಚುಚ್ಚಿದ್ದಾರೆ. ಇಲ್ಲಿ ನೋಡಿ ಗೈಸ್, ಕಟ್ ಮಾಡಿದ ಲಿಂಬೆ ಹಣ್ಣು ನೋಡಿ, ಲಿಂಬೆ ಹಣ್ಣು ಕಟ್ ಮಾಡಿ. ಇಲ್ಲಿ ನೋಡಿ ಗಂಧ ಎಲ್ಲ ಇದೆ, ಗಂಧ ಎಲ್ಲ ಹಾಕಿದ್ದಾರೆ. ಆ ಎಲೆ ಉಲ್ಟಾ ಬಿತ್ತು, ಆಗ ಸ್ಟ್ರೈಟ್ ಇತ್ತು, ಅದರಲ್ಲಿ ಗಂಧ ಅರ್ಶಿನ ಎಲ್ಲ ಇಟ್ಟಿದ್ರು. ಹಾಗೆ ಈಚೆ ಬಂದ್ರೆ ಇಲ್ಲಿ ಇದೆ, ಇಲ್ಲಿ ಸಹ ನೋಡಿ ಗೈಸ್. ಇದೆಲ್ಲ ಯಾಕೆ ಮಾಡ್ತಾರೆ ಅಂತ ನಂಗಂತೂ ನಿಜ ಗೊತ್ತಿಲ್ಲ. ನಿಮ್ಗೆ ಯಾರಿಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇನ್ನು ಮುಂದೆ ಇನ್ನು ಉದ್ದಕ್ಕೂ ಮಾಡಿ ಇಟ್ಟಿದ್ರು, ಯಾಕಂತ ನಂಗೆ ನಿಜ ಗೊತ್ತಿಲ್ಲ. ಪ್ಲೀಸ್ ಈ ತರದೆಲ್ಲ ಮಾಡಬೇಡಿ. ನೀವು ಯಾವ್ದಕ್ ಮಾಡುವವ್ರು ಯಾವ್ದಕ್ ಮಾಡ್ತಾರೆ ಅಂತ ನಿಜ ಗೊತ್ತಿಲ್ಲ ನಂಗೆ. ಆದ್ರೆ ಇತ್ತಲ್ಲ ಮಾಡಿ ಬೇರೆಯವ್ರಿಗೆ ಬಂದು ಮತ್ತೆ ಯಾರಿಗಾದ್ರೂ ಪ್ರಾಬ್ಲಮ್ಸ್ ಆಗುತ್ತಲ್ಲ.
ಇಲ್ಲಿ ನೋಡಿ ಗೈಸ್, ಡಾಲ್ಫಿನ್ ಸತ್ತು ಬಿದ್ದಿದೆ. ಹೇಗೆ ಬಂತೋ ಗೊತ್ತಿಲ್ಲ. ನಾನು ಹೀಗೆ ನಡ್ಕೊ ಬರುವಾಗ ಇಲ್ಲಿ ಸತ್ತು ಬಿದ್ದಿದೆ ನೋಡಿ ಗೈಸ್.
ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಾಗ ಈಗ ಒಂಬತ್ತು ಜನ ಸಬ್ಸ್ಕ್ರೈಬರ್ಸ್ ಇದ್ರು. ಈಗ ಒಂದು ಸಣ್ಣ ಫ್ಯಾಮಿಲಿ ಆಯ್ತು. ನಾನು ಎಲ್ಲರ ಹತ್ರ ಹೇಳುದು ಅಂತ ಅಂದ್ರೆ, ಪ್ಲೀಸ್ ನಮ್ದು ಈ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲ ಜಾಯಿನ್ ಆಗಿ ನಮ್ಗೆ ತುಂಬಾ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ತರ್ತಾ ದಿನ ಡೈಲಿ ಅಂದ್ರೆ ಡೈಲಿ ಲಾಗ್ ಮಾಡ್ತಾ ಇರ್ತೆ. ಇನ್ನು ಒಂದು 7 ಡೇಸ್ ಆದ್ಮೇಲೆ ಇನ್ನು ಚಾಲೆಂಜ್ ಟೈಪಲ್ಲಿ ಲಾಗ್ ಮಾಡೋಕೆ ಸ್ಟಾರ್ಟ್ ಮಾಡ್ತೆ. ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ, ನಂಗೆ ತುಂಬಾ ಸಪೋರ್ಟಿನ ಅವಶ್ಯಕತೆ ಇತ್ತು. ಪ್ಲೀಸ್ ಅದಕ್ಕೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರಿ ನಮ್ಗೆ ಅಷ್ಟು ಒಳ್ಳೇದಾಗುತ್ತೆ. ನೀವು ಒಂದು ಲೈಕ್ ಮಾಡ್ತೀರಲ್ಲ, ಆ ಲೈಕಲ್ಲೇ ತುಂಬಾ ಮೋಟಿವೇಶನ್ ಸಿಗುತ್ತೆ. ನಿನ್ನೆ ಹಾಕಿದ ವಿಡಿಯೋಗೆ ಅಷ್ಟು ವ್ಯೂಸ್ ಬರಲಿಲ್ಲ, ಒಂದು ಒಂಬತ್ತು ಜನನೇ ನೋಡಿದ್ರೇನೋ ಅಷ್ಟೇ. ಆದ್ರೂ ಮೂರು ಜನ ಲೈಕ್ ಮಾಡಿದ್ರು. ಒಂಬತ್ತರಲ್ಲಿ ಮೂರು ಜನಕ್ಕೆ ಅವರು ಇಷ್ಟ ಆಗಿ ಲೈಕ್ ಮಾಡಿದ್ರಲ್ಲ, ಅದೇ ಖುಷಿ. ಇದಾಗಿರುತ್ತೆ ನಮ್ಮ ಇವತ್ತಿನ ವಿಡಿಯೋ. ಯಾರೆಲ್ಲ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Okay, bye.